Rama ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ mumthas ayodhya ಯಿಂದ. ಆ, ಇವತ್ತು ಈಗ ಸುಮಾರು ಗಂಟೆ ಹತ್ತಾಗಿರಬಹುದು. ನಾನು ayodhya ಯ ಬೀದಿಗಳಲ್ಲಿ ಒಂದು ಬಾರಿ ಸುತ್ತಾಡ್ಕೊಂಡು ಬರೋಣ ಅಂತ ಬಂದೆ. ಆಗ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದಂತಹ ವಿಚಾರ ಏನು ಅಂತ ಹೇಳಿದ್ರೆ, ಪ್ರತಿ ಅಂಗಡಿಗಳಲ್ಲಿ ಇರುವಂತಹ ಒಂದು ವಿಶೇಷತೆ ಏನು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಅದು ಏನು ಅನ್ನುವಂಥದ್ದನ್ನ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಜನವರಿ ಇಪ್ಪತ್ತ ಎರಡು ayodhya ಯಲ್ಲಿ ಪ್ರಭು ಶ್ರೀರಾಮ ವಿರಾಜಮಾನನಾಗಲಿದ್ದಾನೆ. ಅಂದ್ರೆ ರಾಮಲಲ್ಲ ಕೇವಲ ರಾಮ ಮಂದಿರದಲ್ಲಿ ಮಾತ್ರ ಪ್ರತಿಷ್ಠಾಪನೆ ಆಗ್ತಾ ಇಲ್ಲ, ಕೇವಲ ayodhya ರಾಮ ಮಂದಿರಕ್ಕೆ ಮಾತ್ರ ಸೀಮಿತ ಅಲ್ಲ, ಪ್ರಭು ಶ್ರೀರಾಮ ಪ್ರತಿ ಮನೆ ಮನೆಯಲ್ಲೂ ಕೂಡ ರಾರಾಜಿಸ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಎಷ್ಟರ ಮಟ್ಟಿಗೆ ರಾಮನನ್ನ ಸ್ವಾಗತ ಮಾಡೋದಕ್ಕೆ ತಯಾರಾಗಿ ನಿಂತಿದ್ದಾರೆ ಅನ್ನುವಂಥದ್ದನ್ನ ಇಲ್ಲಿನ ಜನರನ್ನ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿನ ಪ್ರತಿ ಮನೆ ಮನೆಯನ್ನ ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿನ ಪ್ರತಿ ಅಂಗಡಿಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ನಿಜವಾಗ್ಲೂ ಕೂಡ ಅಂದ್ರೆ ಪ್ರಭು ಶ್ರೀರಾಮನ ತವರೂರು ಶ್ರೀ ಶ್ರೀರಾಮನ ಆಗಮನಕ್ಕಾಗಿ ಕಾತರದಿಂದ ಕಾಯ್ತಾ ಇದೆ, ಬಹಳ ಸಂಭ್ರಮದಿಂದ ಕಾಯ್ತಾ ಇದೆ. ನಾನು ಅದೇ ನಿನ್ನೆ ಕೂಡ ಒಂದು ಬಾರಿ ಹೀಗೆ ನೋಡ್ತಾ ಹೋದೆ, ಇವತ್ತು ಬೆಳಗ್ಗೂ ಕೂಡ ಬೇಗ ಬಂದು ಒಂದು ಬಾರಿ ನೋಡ್ತಾ ಹೋದೆ. ಹಾಗೆ ಇದನ್ನು ನಿಮಗೂ ತಿಳಿಸುವಂತ ಒಂದು ಪ್ರಯತ್ನವನ್ನ ಮಾಡೋಣ ಅಂತ ಹೇಳಿ ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ನೋಡ್ತಾ ಇರಬಹುದು, ಇಲ್ಲಿ ಪ್ರತಿ ಅಂಗಡಿಗಳ ಶಟರ್ಗಳ ಮೇಲೆ ಪ್ರಭು ಶ್ರೀರಾಮನಿಗೆ ಸಂಬಂಧಿಸಿದಂತಹ ಚಿಹ್ನೆಗಳಾಗಿರಬಹುದು, ಸನಾತನ ಧರ್ಮಕ್ಕೆ ಸಂಬಂಧಿಸಿದಂತಹ ಚಿಹ್ನೆಗಳಾಗಿರಬಹುದು, ನಮಗೆ ಪ್ರತಿ ಒಂದು ಅಂಗಡಿಯ ಶಟರ್ಗಳ ಮೇಲೆ ಕಾಣಿಸುತ್ತೆ. ಇಲ್ಲಿ ನೀವು ನೋಡಬಹುದು ಹನುಮಾನ್ ಆಗಿರಬಹುದು, ಇಲ್ಲಿ ನೋಡಬಹುದು ರಾಮ ತಿಲಕವನ್ನ ನೀವು ನೋಡಬಹುದು, ಇನ್ನು ಹನುಮಾನ್ ಗದೆಯನ್ನ ನೀವು ನೋಡಬಹುದು, ಹಾಗೆ ಬಾಣವನ್ನ ನೋಡಬಹುದು, ಆ ಕಡೆ ನೋಡಿದ್ರೆ ಬಿಲ್ಲನ್ನ ನೋಡಬಹುದು. ಹೀಗೆ ಪ್ರತಿ ಪ್ರತಿ ಅಂಗಡಿಗಳ ಶಟರ್ಗಳ ಮೇಲೂ ಕೂಡ ನಾವು ಪ್ರಭು ಶ್ರೀರಾಮನಿಗೆ ಸಂಬಂಧಿಸಿದಂತಹ ಚಿಹ್ನೆ ಆಗಿರಬಹುದು, ಅದೇ ರೀತಿ ಸನಾತನ ಧರ್ಮಕ್ಕೆ ಸಂಬಂಧಿಸಿದಂತಹ ಚಿಹ್ನೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಕೇವಲ ಇಷ್ಟು ಮಾತ್ರ ಅಲ್ಲ, ಅಂದ್ರೆ ಶ್ರೀರಾಮ್ ಆಗಿರಬಹುದು, ರಾಮ್ ಅಂತ ಆಗಿರಬಹುದು, ಜೈ ಶ್ರೀರಾಮ್ ಅಂತ ಆಗಿರಬಹುದು, ಸ್ವಸ್ತಿಕ್ ಸಿಂಬಲ್ ಆಗಿರಬಹುದು, ಹೀಗೆ ಬಹಳಷ್ಟು ಬಹಳಷ್ಟು ಸಿಂಬಲ್ಗಳನ್ನ ನಾವು ಪ್ರತಿ ಅಂಗಡಿಗಳ ಶಟರ್ಗಳ ಮೇಲೆ ನೋಡ್ತಾ ಹೋಗ್ತೀವಿ. ಅಂಡ್ ಇನ್ನೊಂದು ವಿಚಾರ ನಾನು ಗಮನಿಸಿದ್ದು, ಈವನ್ ಬಸ್ ಸ್ಟ್ಯಾಂಡ್ಗಳಲ್ಲೂ ಕೂಡ ಪ್ರಭು ಶ್ರೀರಾಮನಿಗೆ ಸಂಬಂಧಿಸಿದಂತಹ ಚಿಹ್ನೆಗಳನ್ನು ನಾವು ಕಾಣ್ತೀವಿ. ಅಂದ್ರೆ ನೀವೇ ಒಂದು ಬಾರಿ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ayodhya ಪ್ರಭು ಶ್ರೀರಾಮನ ಆಗಮನಕ್ಕಾಗಿ ಕಾಯ್ತಾ ಇದೆ ಅಂತ. ಪ್ರತಿ ಒಂದು ಅಂಗಡಿಗಳಲ್ಲೂ ಕೂಡ ಎಷ್ಟರ ಮಟ್ಟಿಗೆ ಸಂಭ್ರಮ ಮನೆ ಮಾಡಿದೆ ಅಂತ ಇದರಲ್ಲೇ ತಿಳಿಯುತ್ತೆ. ಹಾಗೆ ನಾನು ಈ ಬೀದಿಗಳಲ್ಲಿ ಬರುವಾಗ ನಿಜವಾಗ್ಲೂ ಕೂಡ ನನಗೆ ಶಾಕ್ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಇಷ್ಟೊಂದು ಜನ ಪ್ರವಾಸಿಗರು ಬರ್ತಾ ಇದ್ದಾರೆ, ಇಷ್ಟೊಂದು ಜನ ಬರ್ತಾ ಇದ್ದಾರೆ, ಆದ್ರೂ ಕೂಡ ಎಷ್ಟು ನೀಟಾಗಿದೆ ಗೊತ್ತಾ? ನಿಜವಾಗ್ಲೂ ಕೂಡ ನನಗೆ ಆಶ್ಚರ್ಯ ಆಯ್ತು, ಎಷ್ಟು ಕ್ಲೀನ್ ಇದೆ. ನೀವೇ ಒಂದು ಬಾರಿ ನೋಡಿ, ಬಹಳ ಅಂದ್ರೆ ಬಹಳ neat and cleanly maintained Ayodhya.
ನೀವು ಗಮನಿಸ್ತಾ ಇರಬಹುದು ನೋಡಿ, ಎಷ್ಟು ಅಚ್ಚುಕಟ್ಟಾಗಿದೆ, ಎಷ್ಟು ಕ್ಲೀನ್ ಆಗಿದೆ ಅನ್ನುವಂಥದ್ದನ್ನ. ಅಂದ್ರೆ ಈಗ ನೀವು ಗಮನಿಸ್ತಾ ಇರಬಹುದು, ಈ ಸ್ಟ್ರೀಟ್ ಏನಿದೆ, ಈ ರಸ್ತೆ ಏನಿದೆ, ಇದು ಹನುಮಾನ್ ಗಡಿಯನ್ನ ಸೇರುವಂತಹ ರಸ್ತೆ. ನೀವು ಗಮನಿಸಬಹುದು, ಅಲ್ಲಿ ಹನುಮಾನ್ ಗಡಿ ಇದೆ, ಆ ಹನುಮಾನ್ ಗಡಿಯನ್ನ ಸೇರುವಂತಹ ರಸ್ತೆ. ಈ ರಸ್ತೆ ಎಷ್ಟು ಕ್ಲೀನ್ ಇದೆ ನೀವೇ ಒಂದು ಬಾರಿ ನೋಡಿ. ದಿನಕ್ಕೆ ಇಲ್ಲಿ ಲಕ್ಷಾಂತರ ಲಕ್ಷಾಂತರ ಭಕ್ತಾದಿಗಳು ಹನುಮನ ದರ್ಶನಕ್ಕಾಗಿ ಬರ್ತಾರೆ. ಆದ್ರೂ ಕೂಡ ಈ ರಸ್ತೆ ಎಷ್ಟು ಕ್ಲೀನ್ ಆಗಿದೆ ನೀವೇ ಒಂದು ಬಾರಿ ನೋಡಿ. ಇದು ಕ್ಲೀನ್ ayodhyaದ ಒಂದು ಎಕ್ಸಾಂಪಲ್, ಸ್ವಚ್ಛ ಭಾರತ ಅಭಿಯಾನದ ಒಂದು ಪುಟ್ಟ ಎಕ್ಸಾಂಪಲ್ ayodhyaಯಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಯಾವ ರೀತಿ ಪ್ರತಿ ಅಂಗಡಿಗಳಾಗಿರಬಹುದು, ayodhyaಯಲ್ಲಿ ಪ್ರತಿ ಮನೆಗಳಾಗಿರಬಹುದು, ಎಲ್ಲಿ ಹೋದ್ರೂ ಕೂಡ ನೀವು ಗಮನಿಸುವಂಥದ್ದು ಕೇವಲ ಒಂದೇ, ಶ್ರೀರಾಮ ಶ್ರೀರಾಮ ಶ್ರೀರಾಮ. ಎಲ್ಲಿ ನೋಡಿದ್ರು ನಿಮಗೆ ಕೇಳಿಸುವಂಥದ್ದು ಒಂದೇ ಒಂದು ಕೂಗು, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಂತಹ ಬಹಳಷ್ಟು ವಿಚಾರಗಳನ್ನ ಇನ್ನೂ ಕೂಡ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಿ ಮಾಡ್ತೀನಿ. ಅದಕ್ಕೆ ನೀವು ಮಾಡ್ಬೇಕಾಗಿರುವಂಥದ್ದು ಇಷ್ಟೇ, ಟಿವಿ Vikramaವನ್ನ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಈ ಪುಟ್ಟ ಕಾರ್ಯಕ್ಕೆ ನಿಮ್ಮ ಒಂದು ದೊಡ್ಡ ಕೊಡುಗೆ ಅಂತ ಭಾವಿಸ್ತೀನಿ. ನೋಡ್ತಾ ಇರಿ TV Vikrama, ನಾನು ನಿಮ್ಮ mumthas ayodhyaಯಿಂದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.